ಬದುಕಿನಲ್ಲಿ ಏನೆಲ್ಲ ಕಟ್ಕೊಳ್ತೇವೆ ಮಾಡ್ತೇವೆ ಎಲ್ಲ ಇದೆ ಸಂದರ್ಭಗಳು. ಅದು ಸಾವಿನಲ್ಲಿ ನಮ್ಮ ನಿಯಂತ್ರಣದಲ್ಲಿಲ್ಲ. ಎಂಥ ಶ್ರೀಮಂತ ಇರ್ಬೋದು, ರಾಜ ಇರ್ಬೋದು, ಆದರೆ ಸಾವು ಅವನ ಕೈಯಲ್ಲಿಲ್ಲ. ಕಷ್ಟಪಡ್ತಾನೆ ಆಗ ಅಂತ, ಮುಂದೆ ಕತ್ತಲೆ ಕಾಣ್ತದೆ ಅಂತ. ಆದರೆ ತ್ಯಾಗದಲ್ಲಿ ಬದುಕಿದವನಿಗೆ ಮುಂದೆ ಕತ್ತಲೆ ಕಾಣೋದಿಲ್ಲ, ಬೆಳಕು ಕಾಣ್ತದೆ ಅವನಿಗೆ ಅಂತ. ಮತ್ತದು ಅವನಿಗೆ ಉದಾಹರಣೆಗೆ ಈಗ ನೀವೊಂದು ಕುರ್ಚಿಗೆ ಅಂಟುಕೊಂಡ್ರೆ ಏಳಬೇಕು ಅಂದರೆ ನೋವಾಗ್ತದೆ ಅಂತ. ಯಾವುದನ್ನಾರು ನೀವು ಅಂಟಿಸ್ಕೊಂಡ್ರೆ ನಿಮಗೆ ಅದನ್ನು ತೆಗೆಯುವಾಗ ನೋವಾಗ್ತದೆ ನಿಮಗೆ ಅಂತ. ಅಂಟಿಲ್ಲದೆ ಇದ್ದರೆ ನೋವಾಗೋದಿಲ್ಲ ಅಂತ. ತ್ಯಾಗವೆಂಬುದು ಅಂಟನ್ನು ಬಿಡಿಸ್ತದೆ ಅಂತ. ನಮಗೇನಾಗಿದೆ, ಎಲ್ಲದಕ್ಕೂ ನಾವು ಅಂಟ್ಕೊಂಡಿದ್ದೇವೆ, ನಾವು ಪ್ರತಿಯೊಂದಕ್ಕೂ ಅಂಟ್ಕೊಂಡಿದ್ದೇವೆ. ಹಾಗಾಗಿ ಬಿಡುವಾಗ ನೋವಾಗುವಂಥದ್ದು ಅಂತ. ಈ ಅಂಟಿಲ್ಲದೆ ಇರಲಿ, ಅದು ಮನೆ ಇರಲಿ, ಮಾರಿರಲಿ, ಮಡದಿ ಮಕ್ಕಳಿರಲಿ, ಎಲ್ಲವೂ ಇರಲಿ, ಆದರೆ ಅಂಟು ಒಂದು ಇಲ್ಲದೆ ಇದ್ದರೆ ನೋವಿಲ್ಲ, ಸುಖವಾಗಿ ನಾವು ಮುಂದಿನ ಪ್ರಯಾಣವನ್ನು ಮಾಡ್ಬೋದು ಅಂತ. ಅಂಟಿದ್ರೆ ಈಗ ನೀವು ರೈಲ್ವೆ ಸ್ಟೇಷನಲ್ಲೋ ಅಥವಾ ಬಸ್ ಸ್ಟ್ಯಾಂಡಲ್ಲೋ ಕೂತಿರ್ತೀರಿ, ಕೂತಲ್ಲಿ ಅಂಟ್ಕೊಂಡು ಬಿಟ್ಟರೆ ಬಸ್ ಬಂದಾಗ ಆಗೋದು ಕಷ್ಟ ಅಲ್ವಾ? ನೀವು ಕುರ್ಚಿಗೆ ಅಂಟ್ಕೊಂಡಿದ್ದೀರಿ, ಕುರ್ಚಿ ನೆಲಕ್ಕೆ ಅಂಟ್ಕೊಂಡಿದೆ, ಅವಾಗೇನು ಮಾಡ್ತೀರಿ? ನೋವಾಗೋದು ಅನಿವಾರ್ಯ ಆಗ ಅಂತ, ಹೋಗಲೇಬೇಕು ಬಸ್ಸಿಗೆ, ನೋವಾಗಿ ಆಗ್ತದೆ ಅಂತ. ಅಂಟುಕೊಳ್ಳದೆ ಇದ್ದಿದ್ರೆ ಅಷ್ಟೇ ಹೇಳಿದ್ದು. ಈ ತ್ಯಾಗೇನೈಕೆ ಅಮೃತತ್ವ ಮಾನುಷ ಅಂದರೆ ಅವರು ಬೇರೆ ವರ್ಗ, ಅವರು ಅಂಟುಕೊಂಡವರಲ್ಲ. ಹಾಗಾಗಿ ಕರೆ ಬಂದಾಗ ಸುಖವಾಗಿ ಪ್ರಯಾಣ ಮಾಡ್ತಾರೆ ಅವರು ಅಂತ, ಕ್ಲೇಶ ಪಡೋದಿಲ್ಲ ಅಂತ. ಉಳಿದವರೆಲ್ಲ ಕಷ್ಟಪಡ್ತಾರೆ, ಸಾವಿಗಾಗಿ ಕಷ್ಟಪಡ್ತಾರೆ, ಬದುಕಿಡೀ ಸಾವು ಸಾವು ಅಂತ ಅದಕ್ಕಾಗಿ ಆತಂಕ ಪಡ್ತಾರೆ, ಸಾವಿನಲ್ಲಿ ಕಷ್ಟಪಡ್ತಾರೆ, ಸತ್ತ ಮೇಲೆ ಕಷ್ಟಪಡ್ತಾರೆ. ಹೇಗಿದೆ ನೋಡಿ, ಬದುಕಿಡೀ ಸಾವಿಗಾಗಿ ಆತಂಕ, ಸಾವಿನಲ್ಲಿ ಕಷ್ಟ, ಸತ್ತ ಮೇಲೆ ದುರ್ಗತಿ. ಯಾರು ತ್ಯಾಗ ಮಾಡದೇ ಇದ್ದವರು. ತ್ಯಾಗ ಮಾಡಿದವರು ಅಪಾರ ಪುಣ್ಯ ಸಂಗ್ರಹ ಮಾಡ್ತಾರೆ, ಅವರು ಭಗವಂತನ ಪ್ರೀತಿಗೆ ಪಾತ್ರರಾಗಿರ್ತಾರೆ ಅಂಥವರು. ಹಾಗಾಗಿ ಅವ್ರು ಹೇಗೆ ಅಂದರೆ, ಅವರು ತುಂಬ ಸುಖವಾಗಿ ಉರ್ವಾರುಕಮಿವ ಬಂಧನ ತ್ರ್ಯಂಬಕ ಯಜಾಮಹೆ ಮಂತ್ರ ತುಂಬ ಪ್ರಸಿದ್ಧ ಇದೆ ನೋಡಿ. ಆ ಮಂತ್ರ ಮೃತ್ಯುವಿನ ಬಗ್ಗೆ, ಮೃತ್ಯುಂಜಯನ ಬಗ್ಗೆ ಇರತಕ್ಕಂಥದ್ದು ಮಂತ್ರ ಅದು. ತ್ರ್ಯಂಬಕ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್. ಉರ್ವಾರುಕ ಸೌತೆಕಾಯಿ, ಆ ಸೌತೆಕಾಯಿ ಅದು ಹಣ್ಣಾದ ಮೇಲೆ, ಅಂದರೆ ಪಕ್ವ ಆದಮೇಲೆ, ಹಣ್ಣಾಗೋದು ಅಂದರೆ ಪಕ್ವ ಆದಮೇಲೆ ತೊಟ್ಟನ್ನು ತಾನೇ ಬಿಡುವಂತೆ ಅಂತ. ಕೊಯ್ಯೋದು ಬೇರೆ, ನೋವಾಗ್ತದೆ ಆಗ ಕೊಯ್ಯುವಾಗ, ಬಳ್ಳಿಗೂ ನೋವಾಗ್ಬೋದು, ಕಾಯಿಗೂ ನೋವಾಗ್ಬೋದು. ಆದರೆ ತಾನೇ ಬಿಟ್ಟಾಗ ಈಗ ಮಾವಿನ ಹಣ್ಣು ಪರಿಪೂರ್ಣ ಹಣ್ಣಾದ ಮೇಲೆ ತೊಟ್ಟು ಕಳಚಿ ತಾನೇ ಬೀಳೋದಾದರೆ ಹೇಗಿರ್ತದೆ ಹೇಳಿ. ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಅಂಥ ಮೃತ್ಯು ಅಂದರೆ ಮೃತ್ಯುವಿನಿಂದ ಬಿಡುಗಡೆ ಅಂದರೆ ಅದು ಅಂತ. ಯಾವಾಗ ಅಂಟು ಹೋಗ್ಬಿಡ್ತದೆ ಆಗ ಮೃತ್ಯು ಸಂಬಂಧವೇ ಇಲ್ಲ ಅಂತ. ಅದು ಬಂದರೂ ಹೋದರೂ ನಮಗೊಂದು ವಿಷಯ ಅಲ್ಲ ಅಂತ. ಅಂಟಿಲ್ಲ ಅಂತ. ಯಾರಿಗೆ ಅಂಟಿದೆಯೋ ಅವನಿಗೆ ಮಾತ್ರವೇ ಮೃತ್ಯು ಕ್ಲೇಶಕರ, ಬದುಕು ಕೂಡ ಕ್ಲೇಶಕರವೇ. ಯಾಕೆಂದರೆ ಅಂಟಿದ್ದಲ್ಲಿ ನೋವು ಆಗ್ತಾನೆ ಇರ್ತದೆ. ಯಾವತಃ ಕ್ರಿಯತೆ ಕುರುತೆ ಜಂತು ಸಂಬಂಧಾನ್ ಮನಸ್ಸು ಪ್ರಿಯಾಂ. ಎಲ್ಲೆಲ್ಲಿ ಎಲ್ಲೆಲ್ಲಿ ಅಂಟ್ಕೊಳ್ತೀಯೋ ಅಲ್ಲಲ್ಲಿ ನೋವು ಪಡ್ತೀಯ. ತಾವಂತಹ ಹೃದಯೇ ಶೋಕಶಂಕವಃ ತಾವಂತೋಸ್ಯ ನಿಖನ್ಯಂತೆ ಹೃದಯೇ ಶೋಕಶಂಕವಃ. ಎಷ್ಟು ಕಡೆ ನೀನು ಅಂಟ್ಕೊಳ್ತೀಯೋ ಅಷ್ಟು ಮೊಳೆಗಳು ನಿನ್ನ ಹೃದಯದಲ್ಲಿ ಬಡಿಯಲ್ಪಡ್ತವೆ. ತಾವಂತೋಸ್ಯ ನಿಖನ್ಯಂತೆ ಹೃದಯೇ ಶೋಕಶಂಕವಃ. ಶೋಕದ ಶಂಕುಗಳು, ಶೋಕದ ಮೊಳೆಗಳು ಹೃದಯದಲ್ಲಿ ಜಡಿಯಲ್ಪಡ್ತವೆ, ಬಡಿಯಲ್ಪಡ್ತವೆ. ಯಾವಾಗ ಅಂದರೆ ಆ ಅಂಟು ಇದ್ದಾಗ ಅಂತ. ಹಾಗಾಗಿ ಅಂಟು ನಂಟು ಇರಲಿ ಬೇಕಾದರೆ, ಆದರೆ ಅಂಟು ಬೇಡ ಅಂತ. ಅಂಟಿಲ್ಲದ ನಂಟು. ಈಗ ಪರಮಾತ್ಮ ನಮ್ಮ ರಾಮಭದ್ರಾಚಾರ್ಯ ಹೇಳ್ತಾ ಇದ್ರು, ಮತ್ತೆಲ್ಲ ಟೆಂಪರರಿ, ಅದೊಂದು ಪರ್ಮನೆಂಟು, ಅವನೊಬ್ಬ ಪರಮ ನೆಂಟ ಅಂತ. ಈ ನೆಂಟರೆಲ್ಲ ಬಿಟ್ಟು ಹೋಗ್ತಾರೆ ಒಂದಲ್ಲ ಒಂದು, ಅವನೊಬ್ಬ ಬಿಟ್ಟು ಹೋಗದೇ ಇರತಕ್ಕಂಥ ನೆಂಟ ಆಗೋದ್ರಿಂದ ಪರಮ ನೆಂಟ ಅಂತ ಕನ್ನಡ, ಪರ್ಮನೆಂಟ್ ಅಂತ ಇಂಗ್ಲೀಷು ಅಂತ ಹೇಳ್ತಿದ್ರು ಅವರು. ಅದನ್ನು ಭಾಳ ಸುಂದರವಾಗಿ ವಿವರಿಸ್ತಾ ಇದ್ರು ಅಂತ. ಹಾಗಾಗಿ ಅದಕ್ಕಾಗಿ ನಾವು ಇದೆಲ್ಲವನ್ನು ಕೂಡ ತ್ಯಾಗ ಮಾಡಬೇಕಾಗಿರ್ತಕ್ಕಂಥ ತುಂಬ ಅಗತ್ಯ ಅಂತ. ನಾವೀಗ ತರ್ಕಶಾಸ್ತ್ರ, ಅವರು ಮೋಕ್ಷದ ವಿವರಣೆ ಕೊಡ್ತಾರೆ ತರ್ಕಶಾಸ್ತ್ರದಲ್ಲಿ. ಮೋಕ್ಷದ ವಿವರಣೆ ಹೇಗೆ ಕೊಡ್ತಾರೆ ಅಂದರೆ ಅಲ್ಲಿ ಸುಖ ಇದೆ ಅಂತ ಹೇಳ್ತಾರೆ ಅವರು. ಸುಖ ಅಂದರೆ ಏನು ಅಂದರೆ ದುಃಖ ಇಲ್ಲ ಅಂತ, ಅದೇ ಸುಖ ಅಂತ. ಸುಖ ಅಂತ ಏನು ಬೇರೆ ಐಟಮ್ ಅಲ್ಲ, ಅದು ದುಃಖ ಇಲ್ಲ ಅಂತ ಅವರು ತರ್ಕಶಾಸ್ತ್ರದವರ ಒಂದು ವಾದ. ಯಥಾ ಕಾಷ್ಟಭಾರಾದ್ಯಪಗಮೆ ಇದಾನೀಂ ಅಹಂ ಸುಖೀ ಸಂವೃತ್ತ ಇತಿವತ್ತು ಅಂತ ಭಯಂಕರ ಚರ್ಚೆ ಅವರಿಗೂ ಮತ್ತು ಬೇರೆಯವರಿಗೂ, ತರ್ಕಶಾಸ್ತ್ರದವರಿಗೂ ಬೇರೆ ಶಾಸ್ತ್ರಗಳಿಗೂ. ಬೇರೆ ಶಾಸ್ತ್ರಗಳಲ್ಲಿ ಸುಖ ಇದೆ ಅಂತ ಹೇಳ್ತಾರೆ. ಮೋಕ್ಷ ಅಂದರೆ ತುಂಬ ಸುಖ ಇದೆ ಅಲ್ಲಿ ಅಂತ. ತರ್ಕದವರು ಸುಖ ಇಲ್ಲ ಅಲ್ಲಿ, ಮತ್ತೇನು ದುಃಖ ಇಲ್ಲ ಅಷ್ಟೇ ಅಂತೆ. ಏ ದುಃಖ ಇಲ್ಲ ಅಂತ ಬರೀ ಏನೋ ಕಟ್ಟಿಗೆ ಹಾಗಾದರೆ ಏನು ಆ ಮೋಕ್ಷ ಯಾರಿಗೆ ಬೇಕು ಅಂತ ಅವ್ರು ಲೇವಡಿ ಮಾಡ್ತಾರೆ ತರ್ಕಶಾಸ್ತ್ರದವ್ರನ್ನ. ಅದಕ್ಕೆ ತರ್ಕಶಾಸ್ತ್ರದವ್ರು ಹೇಳಿದ್ರೆ ಅಂದ್ರೆ ಹಾಗೆಲ್ಲ ಅಲ್ಲ, ತಲೆ ಮೇಲೆ ಕಟ್ಟಿಗೆ ಹೊರೆಗೆ ಹೊತ್ಕೊಂಡಿರ್ತಾನೆ, ಬಹಳ ದೂರ ನಡ್ಕೊಂಡು ಬಂದಿರ್ತಾನೆ, ಸಾಕಾಗಿ ಹೋಗಿರ್ತದೆ. ಆ ಭಾರ ಇಳಿಸಿದರೆ ಏನದು ಅವನಿಗೆ ಭಾಳ ಹಿತ ಆಯ್ತೋ ಇಲ್ಲೋ ಅವನಿಗೆ ಭಾರ ಇಳಿಸಿದಾಗ ಅಂತ. ಹೊಸದಾಗಿ ಏನು ಬಂತು? ಏನು ಹೊಸದಾಗಿ ಬಂದಿಲ್ಲ, ಇದ್ದಿದ್ದು ಹೋಯ್ತು ಅಷ್ಟೇ ಅಂತ. ತ್ಯಾಗ, ಅದೇ ತ್ಯಾಗ ಅಂದರೆ ಆ ಹೊರೆ ಇಡದ ಕೂಡಲೇ ಅಷ್ಟು ಹಿತ ಆಯಿತು ಅಂತ. ಹಾಗಾಗಿ ಸುಖ ಅಂತ ಬೇರೆ ಅಲ್ಲ, ಇದೆಲ್ಲ ದುಃಖ, ಈಗ ಇರ್ತಕ್ಕಂಥದ್ದೆಲ್ಲ ದುಃಖ. ಇದು ಹೋದಾಗ ಹೋದ ಸ್ಥಿತಿಯೇ ಮೋಕ್ಷ ಎಂಬುದಾಗಿ ಅವರ ಒಂದು ವಿವರಣೆ. ಅವರನ್ನು ತುಂಬ ಲೇವಡಿ ಮಾಡಿದ್ದಾರೆ. ವೇದಾಂತಗಳು ಕೂಡ ಒಪ್ಪೋದಿಲ್ಲ ಅದನ್ನು. ವೇದಾಂತಿಗಳು ಅವರಿಗೆ ನಿಮ್ಮ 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 ಮೋಕ್ಷ ಅಂದರೆ ಅದು ಕಟ್ಟಿಗೆ ಇದ್ದಾಗೆ, ಕಲ್ಲಿದ್ದಾಗೆ, ಯಾರಿಗೆ ಬೇಕು ಮೋಕ್ಷ ಅಂತೆಲ್ಲ ಕೇಳಿದ್ದಾರೆ ಅವರನ್ನು. ಆದರೆ ನಾವಿಲ್ಲಿ ತಗೊಳ್ಬೋದು ಅಂತ. ಅಂದರೆ ತ್ಯಾಗ ಅಂದರೆ ಏನು ಅಂದರೆ ಅನಗತ್ಯ ಹೊರೆಗಳು ಅಂತ, ಅವೆಲ್ಲ ಇಳಿಬೇಕು ಅಂತ. ಎಷ್ಟು ಬೇಕು ನಮಗೆ ಜೀವನ ಮಾಡೋದಕ್ಕೆ ಅಂತ, ಎಷ್ಟು ಬೇಕು ಅಂತ. ನಮ್ಮೊಂದು ಇಂಗ್ಲೀಷಿನ ಒಂದು ಒಂದು ಪಂಕ್ತಿ, ಮೂರೇ ಪದಗಳಿದೆ ಅದರಲ್ಲಿ, ಭಾಳ ಭಾಳ ಇಷ್ಟಪಡ್ತೇನೆ ನಾವು ಅದನ್ನು, ತುಂಬ ಚೆನ್ನಾಗಿದೆ ಅದು. ಅದೇನೆಂದರೆ ಲೆಸ್ is more ಅಂತ. ಮೋರ್ ಮತ್ತು ಲೆಸ್ ಅನ್ನೋದು ಪರಸ್ಪರ ವಿರುದ್ಧಾರ್ಥಕ ಶಬ್ದಗಳು ಅಲ್ವಾ? ಮೋರ್ ಅಂದರೆ ಹೆಚ್ಚು ಅಂತ, ಲೆಸ್ ಅಂದರೆ ಕಡಿಮೆ ಅಂತ, ಪರಸ್ಪರ ವಿರುದ್ಧಾರ್ಥಕ ಶಬ್ದಗಳು ಅಂತ ಲೆಕ್ಕ ಅದು. ಆದರೆ ಆ ಪಂಕ್ತಿ ಏನು ಹೇಳ್ತದೆ ಅಂದರೆ ಅದೇ ಹೆಚ್ಚು ಅಂತ, ಕಡಿಮೆ ಅಂದರೆ ಹೆಚ್ಚು ಅಂತ, ಲೆಸ್ is more ಅಂತ. ನೀವು ಎಷ್ಟು ಹೆಚ್ಚು ಹೊರೆ ಹೊತ್ಕೊಳ್ತೀರಿ ಅಷ್ಟು ಕಷ್ಟಪಡ್ತೀರಿ, ಎಷ್ಟು ಕಡಿಮೆ ಭಾರ ಇರ್ತದೆ ನಿಮಗೆ ಅಷ್ಟು ಸುಖವಾಗಿರ್ತೀರಿ ಅಂತ. ನೀವು ಜಪಾನಲ್ಲೆಲ್ಲ ಅದಕ್ಕೊಂದು ಅಂಥದ್ದೊಂದು ಪಂಗಡವೇ ಇದೆಯಂತೆ. ಯಾಕೆಂದರೆ ತುಂಬ ಸರಳವಾಗಿ ಜೀವನ ಮಾಡೋಂಥದ್ದು, ಆದಷ್ಟು ಸಾಮಾನು ಸರಂಜಾಮು ಕಡಿಮೆ ಇಟ್ಕೊಳ್ತಕ್ಕಂಥದ್ದು, ಅದಕ್ಕೆಲ್ಲ ಮಾನದಂಡಗಳು ಇದೆ. ಒಂದು ಇಡೀ ವರ್ಷದಲ್ಲಿ ನಮಗೆ ಎಲ್ಲೂ ಬಳಕೆ ಬಂದಿಲ್ಲ ಅಂದರೆ ಒಂದು ವಸ್ತು ನೀವು ಅದನ್ನ ಇಟ್ಕೋಬಾರ್ದು ಅಂತ. ಯಾಕೆಂದರೆ ಅದು ಯಾವಾಗಲೂ ಬಳಕೆ ಬರೋದಿಲ್ಲ ಅಂತಲೇ ಅರ್ಥ. ಅದು ಒಂದು ವರ್ಷ ಇಡೀ ಬೇಕಾಗಿಲ್ಲ ಅಂದರೆ ಆ ಜಾಗ ಸುಮ್ಮನೆ ಹಾಳು ಮನೆಯಲ್ಲಿ, ಆ ವಸ್ತುವಿಗೆ ಅಲ್ಲಿ ಅಷ್ಟು ಅದಕ್ಕೆ ಮಾಡಿದ ಖರ್ಚು ಮಾಡಿದ ಹಣ ಅದು ಡೆಡ್ ಇನ್ವೆಸ್ಟ್ಮೆಂಟ್. ಅದು ಕೊಟ್ಟರೆ ಏನು ಬರ್ತದೆ, ಬಂದಷ್ಟು ನಿಮಗೆ ಬಂದಂತೆ ಆಯಿತು ಅದು ಅಂತ. ಹಾಗಾಗಿ ಬಳಕೆ ಆಗದೇ ಇರುವಂಥದ್ದು ಗಮನಿಸ್ತಾ ಇರಬೇಕು ನಾವಂತೂ. ಕೆಲವು ಸಾರಿ ಎಷ್ಟು ಬಟ್ಟೆ ಬರೆಗಳು ಎಷ್ಟು ನಮ್ಮಲ್ಲಿ ಇರ್ತವೆ, ಅದು ಲೆಕ್ಕ ಇಲ್ಲ ಅದಕ್ಕೆ ಅಂತ, ಬೇಕಾ ಅಷ್ಟು ಅಂತ. ನಾವು ಯಾವಾಗ ಈ ರಾವಣನಿಗೆ 7,000 ಹೆಂಡತಿ ಏರಿದ್ರಂತೆ, ಅವರೆಲ್ಲರೂ ದಿನಕ್ಕೊಬ್ಬೊಬ್ಬರು ಮುಖ ನೋಡಿದರೆ ಎಷ್ಟಾಗ್ತದೆ ಅವನಿಗೆ, ಎಷ್ಟು ವರ್ಷ ಬೇಕು ಅಂತ ಎಲ್ಲರ ಮುಖ ನೋಡ್ಲಿಕ್ಕೆ ಅವನಿಗೆ ಅಂತ ಅಲ್ವಾ, ಬೇಕಾ ಅಂತ. ಹಾಗೆ 7,000 ಸೀರೆ ಇದ್ದರೆ ಒಂದು ವೇಳೆ, ಅಥವಾ 7,000 ಪಂಚೆ ಅಂತ ಹೇಳೋ ಹಾಗಿಲ್ಲ ಅಲ್ವಾ ಈಗೇನು, ಅಂಗಿ ಅಂತ ಅಂದ್ಕೊಳ್ಳಿ ನೀವು ಇದ್ದರೆ, ನೀವು ಅದನ್ನು ಯಾವಾಗ ಅದು ಹಾಕ್ಕೊಳ್ತೀರಿ, ಅದನ್ನೆಲ್ಲ ಯಾಕೆ ಬೇಕು ಅದು? ತ್ಯಾಗ ಮಾಡಿ ಅಂತ. ಆ ತ್ಯಾಗ ಮಾಡಿದ್ದು ಅಲ್ಲಿ ಸಲ್ಲುವ ಕರೆನ್ಸಿ ಆಯಿತು ಅಂತ, ನಿಮಗೆ ಉಳಿತದು ಅಂತ ತ್ಯಾಗ ಮಾಡಿದ್ದು ಅಂತ. ಈಗ ಹೀಗೆ ಅಮೇರಿಕಕ್ಕೆ ಹೋದರೆ ಭಾರತದ ಕರೆನ್ಸಿ ನಡೆಯೋದಿಲ್ಲ, ನಾವು ಡಾಲರಿಗೆ ಕನ್ವರ್ಟ್ ಮಾಡ್ಕೋಬೇಕು ರೂಪಾಯಿಯನ್ನು. ಹಾಗೆ ನೀವು ಸತ್ತ ಬಳಿಕ ಮುಂದಿನ ಸ್ಥಿತಿಗೆ ಹೋಗುವಾಗ ಈ ರೂಪಾಯಿಗಳು ಯಾವುದು ನಡೆಯೋದಿಲ್ಲ, ಅಲ್ಲಿ ಕನ್ವರ್ಟ್ ಮಾಡ್ಕೊಳ್ಬೇಕು ನಾವು ಅದನ್ನು, ಪುಣ್ಯಕ್ಕೆ ನಾವು ಕನ್ವರ್ಟ್ ಮಾಡ್ಕೊಳ್ಬೇಕು ಅದನ್ನ. ಹಾಗಾಗಿ ನಿಮಗೆ ಇದೆಲ್ಲ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ವೇಸ್ಟಾಗಿ ಬಿದ್ದಿದೆ ನಿಮ್ಮ ಜೀವನದಲ್ಲಿ. ಅದನ್ನು ವಿನಿಯೋಗ ಮಾಡಿ, ಅಂದರೆ ತ್ಯಾಗ ಮಾಡಿದರೆ, ದಾನ ಮಾಡಿದರೆ ಅದು ಪುಣ್ಯಕ್ಕೆ ಬದಲಾಗಿ ಅದು ಮುಂದಕ್ಕೆ ನಮ್ಮ ಜೊತೆಗೆ ಬರುವಂಥದ್ದು ಅಂತ, ಸತ್ತ ಬಳಿಕ ನಮ್ಮ ಜೊತೆಗೆ ಬರುವಂಥದ್ದು ಅದು ಅಂತ. ಯಾಕೆ ಅದನ್ನು ಮಾಡಬಾರ್ದು? ಈಗ ಸಾಯೋವರೆಗಿಂದ ಯೋಚನೆ ಮಾಡ್ತೀರಿ, ಮುಂದಿನ ಪೀಳಿಗೆದು ಯೋಚನೆ ಮಾಡ್ತೀರಿ, ಸತ್ತ ನಂತರದ್ದು ಯಾಕೆ ಯೋಚನೆ ಮಾಡೋದಿಲ್ಲ? ಸತ್ತ ನಂತರದ ಬದುಕಿನ ಬಗ್ಗೆ ಏನಾದರೂ ಮಾಡ್ಕೊಳ್ಬೇಡ ಇದ್ದಾಗಲೇ ನಾವು ಅಂತ. ಅದೇ ಇದು ಅಂತ ಈ ತ್ಯಾಗ. ಹಾಗಾಗಿ ಲೆಸ್ is more ಅಂತ, ಆದಷ್ಟು ಕಡಿಮೆ. ನೋಡಿ, ಕರತಲ ಭಿಕ್ಷಃ ತರುತಲ ವಾಸಃ ಅಂತ ಚರಸನ್ಯಾಸದಲ್ಲಿ. ಕರತಲ ಭಿಕ್ಷ ಅಂದರೆ ಇಲ್ಲಿ ಈ ಕೈಯಲ್ಲಿ ಭಿಕ್ಷೆ ತಗೊಳ್ಳುವಂಥದ್ದು, ಪಾತ್ರ ಕೂಡ ಇಲ್ಲ ಅಂತ. ಅದು ಮುಗೀತು ಅಂದರೆ ಮುಗೀತು ಅಂತ.
ಇನ್ನೊಂದು ಹೊತ್ತಿಗೆ ಉಳಿಕೆ ಇಲ್ಲ ಅಲ್ಲಿ ಅಂತ, ಕರತಲ ಭಿಕ್ಷಾ ಅಂತ. ಅದಕ್ಕೆ ಅಲ್ಲಿಗಿಂತ ಮುಂದೆ ಹೋಗಿ ಕುಂಭಿ ಧಾನ್ಯ, ಕುಸೂಲ ಧಾನ್ಯ. ಕುಂಭಿ ಧಾನ್ಯ ಅಂದರೆ ಒಂದು ಗಡಿಗೆ ತುಂಬಿಟ್ಕೊಳ್ಳೋದು ಧಾನ್ಯಗಳನ್ನು, ಅದೆಷ್ಟೋ ಅಷ್ಟೇ ಅಂತ. ಆಮೇಲೆ ಮತ್ತೊಂದು ಗಡಿಗೆ ಅಂತಂದರೆ ನಾವು ಕಣಜಗಟ್ಟಲೆ ತುಂಬಿಟ್ಕೊಳ್ಳೋದಲ್ಲ ಅಂತ, ಅಷ್ಟಷ್ಟೇ ಅಂತ. ಇದೆಲ್ಲ ಏನು ಅಂದರೆ ಆ ಸಂಗ್ರಹದ ಒಂದು ಗೀಳಿದೆಯಲ್ಲ, ಆ ಗೀಳಿಗೆ ಒಂದು ತಿಲಾಂಜಲಿ ಕೊಟ್ಟು ತ್ಯಾಗದ ಬದುಕನ್ನು ಬದುಕುವಂಥದ್ದು ಅಂತ. ಹಾಗಾಗಿ ಅದನ್ನೇ ಮಾಡಬೇಕು ಅಂತ. ನಮ್ಮ ಜೀವನದಲ್ಲಿ ಇಲ್ಲ ಅಂತಿಲ್ಲ ಅದು ಈ ತತ್ವ. ಈಗ ಉದಾಹರಣೆಗೆ ಬಿಸ್ನೆಸ್ ಅಂದ್ಕೊಳ್ಳಿ ನೀವು. ಮಾತು ಮುಗಿಸುವ ಮೊದಲು ನಿಮಗೆ ಹತ್ತಿರ ಆಗುವಂಥ ಕೆಲವು ಉದಾಹರಣೆಗಳ, ಒಂದೆರಡು ಉದಾಹರಣೆಗಳು ಕೊಡುವಂಥ ಪ್ರಯತ್ನ ಅದು. ಬಿಸ್ನೆಸ್ ಅಂದ್ರೆ ಏನು? ಬಂಡವಾಳ ಹೂಡಬೇಕು ಅಲ್ವಾ, ಅಲ್ಲಿಂದ ಪ್ರಾರಂಭ ಆಗ್ತದೆ ಬಿಸ್ನೆಸ್ಸು. ಬಂಡವಾಳ ಹೂಡಿದರೆ ಬಿಸ್ನೆಸ್ ಅಂದರೆ ಏನದು? ಸಾಮಾನ್ಯವಾಗಿ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಅಂದರೆ ಬಂಡವಾಳ ಬೇಕು ಮೊದಲು. ಆಮೇಲೆ ಬಂಡವಾಳ ಹೂಡಬೇಕಾದ್ರೆ ನೀವು ಒಂದಷ್ಟು ತ್ಯಾಗ ಮಾಡಬೇಕೋ ಬೇಡವೋ? ಬಂಡವಾಳ ಅಂದರೆ ಏನದು? ಒಂದಷ್ಟು ಕೈ ಬಿಡಬೇಕೋ ಇಲ್ವಾಗ? ಯಾಕೆ ಅದನ್ನು ಕೈ ಬಿಡ್ತೀರಿ ಅಂತಂದರೆ ಅದಕ್ಕಿಂತ ದೊಡ್ಡದು ಮುಂದೆ ಬರ್ತದೆ ಅಂತ ನಿರೀಕ್ಷೆ, ಗೊತ್ತಿಲ್ಲ ಏನಾಗ್ತದೆ ಅಂತ, ಕೈ ಸುಟ್ಕೊಳ್ಳೋ ಸಾಧ್ಯತೆಯು ತುಂಬ ಇದೆ. ಒಂದು ಅಪೇಕ್ಷೆ, ಒಂದು ನಿರೀಕ್ಷೆ, ಒಂದು ಲೆಕ್ಕಾಚಾರ. ಹಾಗಾಗಿ 10 ಹಾಕಿದರೆ 20 ಬರ್ಬೋದು, 15 ಬರ್ಬೋದು, 3 ವರ್ಷ ಬಿಟ್ಟು ಬರ್ಬೋದು. ಇವತ್ತೆಲ್ಲ ಎಂಥ ಸ್ಥಿತಿ ಇದೆ ಅಂದರೆ ಬ್ರೇಕ್ ಇವನ್ನಿಗೆ 3 ವರ್ಷ ಅಂತ ಈ ಬಿಸ್ನೆಸ್ಸಿನ ಸಿದ್ಧಾಂತಗಳು. ಕೊನೆ ಪಕ್ಷ 3 ವರ್ಷ 4 ವರ್ಷ ಬ್ರೇಕ್ ಇವನ್ನಿಗೆ ಬೇಕು ಅಂದರೆ ಅಲ್ಲಿಂದ ಅಲ್ಲಿಗೆ ಆಗ್ಲಿಕ್ಕೆ ಅಷ್ಟು ಸಮಯ ಬೇಕು, ಆಮೇಲೆ ಲಾಭ ಬರುವಂಥದ್ದು ಅಂತ. ಅಲ್ಲಿವರೆಗೆ ಸುಮ್ಮನೆ ಹಾಕ್ತಾ ಹೋಗಬೇಕು, ಇನ್ವೆಸ್ಟ್ ಮಾಡ್ತಾ ಹೋಗಬೇಕು ಅಂತ. ದೊಡ್ಡ ದೊಡ್ಡ ಉದ್ಯಮಗಳಲ್ಲಿ ನಾವು ಕಾಣ್ತೇವೆ ಅಂತ ಇನ್ವೆಸ್ಟ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತಾರೆ, ಲಾಭ ಬರೋದು ಯಾವಾಗಲೂ ಬರ್ತದೋ ಇಲ್ಲೋ ಅಂತಲೂ ಗೊತ್ತಿಲ್ಲ. ಅಷ್ಟೊತ್ತಿಗೆ ಮತ್ತೆ ಒಂದು ಕೊರೋನಾ ಬಂತಂದರೆ ಬರಲೇ ಏನೂ ಇಲ್ಲ ಆಮೇಲೆ ಅಂತ, ಹಾಗಾಗ್ಬೋದು ಅಂತ. ಹಾಗಾಗಿ ಅದರ ಇಡೀ ತತ್ವ ಏನು ಅಂದರೆ ನೀನು ಅಲ್ಪವನ್ನು ತ್ಯಾಗ ಮಾಡಿ ಮಹತ್ತನ್ನು ಪಡ್ಕೋ ಅಂತ. ಅದು ವೇದಾಂತವೇ ಅದು. ಕಿಂಚಿತ್ತನ್ನು ತ್ಯಾಗ ಮಾಡಿ ಮಹತ್ತನ್ನು ಪಡ್ಕೋ ಅಂತ. ಕೃಷಿಕ ಹೊಸ ಕೃಷಿ ಮಾಡುವಾಗ ಬೀಜಗಳನ್ನು ಹಾಕ್ತಾನೆ. ಅಯ್ಯೋ ಏನಪ್ಪ ಅಂತ ಅನಿಸ್ತದಲ್ವ ವಿಷಯ, ಹಿಂದೆ ಬಂದೆ ಗೊತ್ತಿದ್ದೆ ಅವನಿಗೆ ಅಂಥ ಒಳ್ಳೆ ಕಾಳುಗಳನ್ನು ತಗೊಂಡೋಗಿ ಮಣ್ಣಿಗೆ ಹಾಕಿದ ಅಂತ. ಛೇ, ಸಾಲದ್ದಕ್ಕೆ ಕೊಳಕು ಗೊಬ್ಬರ ಸುರಿದ ಅದರ ಮೇಲೆ ಅಂತ, ಏನು ದ್ವೇಷವು ಅವನಿಗೆ ಆ ಕಾಳಿನ ಮೇಲೆ ಅಂತ ಅನ್ನಿಸ್ಬೋದು. ಆದರೆ ಇಷ್ಟು ತ್ಯಾಗ ಮಾಡಿ ಅವನು ಇಷ್ಟು ಬೆಳೆ ಪಡ್ಕೊಳ್ತಾನೆ ಅಂತ, ದೊಡ್ಡ ಬೆಳೆಯನ್ನು ಪಡ್ಕೊಳ್ತಾನೆ. ಹಾಗೆ ನಾವು ದೇವರ ಹೆಸರು ಹೇಳಿ ಅಥವಾ ದೇವರಿಗೆ ಸಂಬಂಧಪಟ್ಟ ಯಾವುದೇ, ಅದು ಗುರು ಇರ್ಬೋದು, ಅದು ಗೋವಿರ್ಬೋದು, ಅಥವಾ ಇನ್ಯಾವುದೋ ಸತ್ಕಾರ್ಯ, ಸತ್ಪುರುಷರು, ಸಜ್ಜನರು, ದೇವರಿಗೆ ಸಂಬಂಧಪಟ್ಟದ್ದು ಯಾವುದೇ ಇರ್ಬೋದು, ಅದನ್ನು ನಾವು ಹೃದಯದಲ್ಲಿ ಇಟ್ಟುಕೊಂಡು ಇಲ್ಲಿ ಏನು ತ್ಯಾಗ ಮಾಡ್ತೇವೋ ಅದು ಸಣ್ಣ ಪುಟ್ಟ ತ್ಯಾಗ. ಅದು ಅವನು ದೊಡ್ಡ ಸಮುದ್ರ ಸಿಂಧು ಇದ್ದಂತೆ ಭಗವಂತ. ನಾವು ಏನೇ ಕೊಟ್ಟರೂ ಅದು ಬಿಂದು ಕೂಡ ಅಲ್ಲ, ಅದು ಅಷ್ಟು ಚಿಕ್ಕದಾಗಿರ್ತದೆ ಅದು. ಆದರೆ ಅದಕ್ಕೆ ಅಂಥ ಮಹಾಫಲ ಇದೆ ಅಂತ.
ನಮಗೆ ತ್ಯಾಗ ಶುದ್ಧ ಮನಸ್ಸಿಂದ ಮಾಡಿದರೆ ಅದು ಪರಿಪೂರ್ಣತೆಯನ್ನು ಪಡೆದರೆ ಭಗವಂತನೇ ಸಿಗ್ತಾನೆ ನಮಗೆ, ಭಗವಂತನ ಲಾಭ ಆಗ್ಬೋದು ಅಂತ, ಪರಮಾತ್ಮನೇ ನಮಗೆ ಒಲಿದು ಬರ್ಬೋದು ಅಂತ, ವಶನಾಗಿ ಬಿಡಬಹುದು ಪರಮಾತ್ಮನೇ ಅಂತ. ಯಾವಾಗ ಅಂದರೆ ಆ ತ್ಯಾಗ ಅಷ್ಟು ಹೃದಯ ತುಂಬಿ ಆಗಿದ್ದಾಗ. ನಾವಾಗಲೇ ಹೇಳಿದ್ವು, ಆರಂಭದಲ್ಲೇ ಹೇಳಿದ್ವು, ಹಿಂದೆ ಮನಸ್ಸು ಇಲ್ಲದೆ ಇದ್ದರೆ ಬರೇ ಕೈಯಿಂದ ಮುಂದಕ್ಕಾಗುವಂಥದ್ದು ಅದಕ್ಕೆ ತ್ಯಾಗ ಅಂತ ಹೆಸರಲ್ಲ, ಅದು ಮೋಸ, ಅದಕ್ಕೆ ಆ ಫಲ ಇಲ್ಲ. ಹಾಗಾಗಿ ಮನಸ್ಸು ತುಂಬಿ ನಾವು ಅದನ್ನು ಮಾಡಿದಾಗ ಅಂಥ ಫಲ ನಮಗಿದೆ. ಹಾಗಾಗಿ ತ್ಯಾಗವೆಂಬ ಯೋಗವನ್ನು ಮಾಡೋಣ. ಏನೂ ಕಷ್ಟ ಇಲ್ಲ ಈ ಯೋಗವನ್ನು ಮಾಡೋದಕ್ಕೆ. ನಮಗೆ ಕೈಕಾಲು ಬೆನ್ನು ಮಡಚಬೇಕು ಅಂತಿಲ್ಲ ಈ ಯೋಗ ಮಾಡೋದಕ್ಕೆ. ಮಡಚೋದಲ್ಲ, ಸೀದಾಗುವಂಥದ್ದು ಇರುವಂಥದ್ದು ಅಂತ, ಮನಸ್ಸನ್ನು ತೆರೆಯುವಂಥದ್ದು ಇರುವಂಥದ್ದು ಅಂತ. ನಮ್ಮ ಹೃದಯವನ್ನು ಬಿಚ್ಚಿ ಮನಸ್ಸನ್ನು ತೆರೆದು ತಗೋ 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 ಅಂತ, ನಮಮ ನಮಮ ನಮಮ. ಹೋಮ ಹವನ ಪೂಜೆಯಲ್ಲಿ ವೈದಿಕರು ನಿಮ್ಮನ್ನು ಮಾಡ್ತಾ ಇರ್ತಾರೆ, ನಮಮ ನಮಮ. ಏನದು? ನನ್ನದಲ್ಲ ನನ್ನದಲ್ಲ, ನ ಮಮ ನ ಮಮ, ಮಮ ಅಂದರೆ ನಂದು ಅಂತ. ಮಮತೆಯನ್ನು ಬಿಡಿಸ್ತಾ ಇರ್ತಾರೆ ಅವರು. ನ ಮಮ, ನಮ್ಮಮ್ಮ ಅಲ್ಲ, ನ ಮಮ ಅಂತದ್ದು. ಹಾಗಾಗಿ ಅದ್ಯಾಕದು ಅಂದರೆ ಆ ಭಾವನೆ ಹೋಗಬೇಕು ಅಂತ. ಈಗ ಗೋದಾನ ಮಾಡೋದು, ಆಮೇಲೆ ನನ್ನ ದನ ಅಂತ ಮೂರು ಹೊತ್ತು ಅದು ಸೀದಾ ಮರುದಿನ ಅವ್ರ ಮನೆಗೆ ಹೋದರೆ ಏನು ಉಪಯೋಗ ಹೇಳಿ? ಅದಲ್ಲ ಅಂತ. ಹಾಗಾಗಿ ಮನಸ್ಸಿಂದ ನಾವು ಅದನ್ನು ಇಲ್ಲಿಂದ ಮಾಡಬೇಕಾಗ್ತದೆ. ನೋಡಿ, ಮನೆ ಕಟ್ಟಿದ ಬಳಿಕ ಈಗ ನಾವು ಗೃಹ ಪ್ರವೇಶ ಸಂದರ್ಭದಲ್ಲಿ ಆ ಶಿಲ್ಪಿಗಳಿಗೆ, ಮನೆ ಕಟ್ಟಿದವರಿಗೆ ಒಂದು ಮರ್ಯಾದೆಯನ್ನು ಕೊಟ್ಟು ಮನೆಯನ್ನು ಬಿಡಿಸಿಕೊಳ್ತೇವೆ ನಾವು ಅಂತ. ಜಾಗ ನಮ್ಮ ಹೆಸರಲ್ಲೇ ಇದೆ, ರೂಪಾಯಿ ಖರ್ಚಾಗಿದ್ದು ನಮ್ಮದೇ, ಆದರೆ ಅವನಿಂದ ಮನೆಯನ್ನು ಬಿಡಿಸ್ಕೊಳ್ಳೋದು ಏನದು ಅಂದರೆ ಅವನ ಅಂಟಿದೆ ಅಲ್ಲಿ, ಅವನೇ ನಿಂತು ಕಟ್ಟಿದ್ರಿಂದ ಅವನ ಮನಸ್ಸು ಅದಕ್ಕೆ ಅಂಟ್ಕೊಂಡಿದೆ ಅಂತ. ಅದಕ್ಕೆ ತಕ್ಕ ಒಂದು ಪ್ರತಿಫಲ ಕೊಟ್ಟಾಗ ಬಿಟ್ಟುಕೊಡ್ಬೋದು ಅಂತ, ಬಿಟ್ಟುಕೊಡಬೇಕು ಅಂತ. ಬಿಟ್ಟುಕೊಟ್ಟಾಗ ನಮ್ಮ ವಾಸಕ್ಕದು ಯೋಗ್ಯ ಆಗ್ತದೆ. ಇಲ್ಲದೆ ಇದ್ದರೆ ಅದು ಒಂದು ರೀತಿ ಅಸುಖಕ್ಕೆ, ಚಿಂತೆಗೆ, ನೆಮ್ಮದಿ ಇಲ್ಲದೆ ಇರೋದಕ್ಕೆ ಕಾರಣ ಆಗ್ತದೆ ಮುಂದಕ್ಕೆ ಅಂತ. ಹಾಗಾಗಿ ಅವನ ಸಂಬಂಧ ಬಿಡಬೇಕು ಅಂತ, ಬಿಡಿಸ್ಕೊಳ್ಬೇಕು ನಾವು ಅದನ್ನು ಅಂತ. ಹಾಗಾಗಿ ಆ ಮನಸ್ಸು ಬಿಟ್ಟುಕೊಡುವಂಥದ್ದು ತುಂಬ ಮುಖ್ಯ ಎಂಬುದನ್ನು ನಾವಿಲ್ಲಿ ನೆನಪು ಮಾಡಿಕೊಂಡು, ತ್ಯಾಗದ ಬಗ್ಗೆ ಈ ಚಾತುರ್ಮಾಸ್ಯ ಅನ್ನೋದು ತ್ಯಾಗದ ವ್ರತ ಅದು ಅಂತ. ಸನ್ಯಾಸ, ಚಾತುರ್ಮಾಸ್ಯ ಅನ್ನೋದೆಲ್ಲ ಒಂದು ತ್ಯಾಗದ ಪೂಜೆ ಇದ್ದ ಹಾಗೆ ಅದು. ಹಾಗಾಗಿ ನಾವೆಲ್ಲ ನಮ್ಮ ನಮ್ಮ ಜೀವನದಲ್ಲಿ ಮಾಡಬೇಕು. ಅದು ತ್ಯಾಗವೆಂದರೆ ಅದು ಗುರುಗಳು ಮಾತ್ರ ಮಾಡುವಂಥದ್ದು ಅಂತೆಲ್ಲ ಅಂದ್ಕೊಳ್ಬೇಡಿ. ಸುಮಾರಷ್ಟು ವಿಷಯ ಹಾಗೆ ಆಗಿದೆ ಅಂತ. ಪೂಜೆ ಅಂದರೆ ಗುರುಗಳು ಮಾಡ್ತಾರೆ ಪ್ರತಿ ದಿವಸ ಅಂತ, ಅನುಷ್ಠಾನ ಗುರುಗಳು ಮಾಡ್ತಾರೆ ಅಂತ, ನಮ್ಮೆಲ್ಲರ ಹೆಸರಲ್ಲೇ ಮಾಡುವಂಥದ್ದು ಅಂತ. ಮತ್ತು ನೀನು ಅಂತ ಇಲ್ಲ, ಗುರುಗಳು ಮಾಡ್ತಾರೆ ಅಂತ, ಸಾಕಲ್ಲ ಅಂತ. ಹಾಗಲ್ಲ, ಎಲ್ಲರೂ ಮಾಡಬೇಕು ಅಂತ. ತ್ಯಾಗವಿಲ್ಲದ ಬದುಕು ಬದುಕಲ್ಲ, ಅದು ಪ್ರತಿಯೊಬ್ಬನೂ ಕೂಡ ತ್ಯಾಗವನ್ನು ಮಾಡಬೇಕು. ತ್ಯಾಗ ಮಾಡೋದು ಅಂದರೆ ನಮಗೆ ಬೇಡವಾದ್ದನ್ನು ಕೊಡೋದು ಅಂತ ಅರ್ಥ ಅಲ್ಲ, ಅದಕ್ಕೆ ಬೇಕಾದ್ದನ್ನು ಕೊಡೋದು ಅಂತ. ನಚಿಕೇತ ಮತ್ತು ಅವರ ತಂದೆದೇ ನೀವು ಕೇಳಿದ್ದೀರಿ, ನಿಮ್ಗೆ ಗೊತ್ತೇ ಇದೆ. ಪೀತೋದಕ, ಜಗದತೃಣ, ದುಗ್ಧದೋಹ, ನಿರಿಂದ್ರಿಯ ಗೋವುಗಳನ್ನು ಕೊಡ್ತಾ ಇದ್ದಂತೆ ವಾಜಶ್ರವಸ. ಎಂಥ ಗೋವುಗಳು ಅಂದರೆ ಪೀತೋದಕ ನೀರು ಕುಡಿದೇವೆ, ಜಗದತೃಣ ಹುಲ್ಲು ತಿಂದಿವೆ, ಆಮೇಲೆ ದುಗ್ಧದೋಹ ಹಾಲು ಕರೆದೇವೆ. ಇದೆಲ್ಲ ಒಳ್ಳೆ ಲಕ್ಷಣ ಮೇಲೆ ಅಂದರೆ ನಿರಿಂದ್ರಿಯ ಮುಂದಿನ ಶಬ್ದ ನೋಡಿ, ಯಾವ ಇಂದ್ರಿಯವೂ ಕೆಲಸ ಮಾಡ್ತಾ ಇಲ್ಲ ಅಂತ. ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಬಾಯಲ್ಲಿ ಒಂದು ಹಲ್ಲು ಇಲ್ಲ, ಕಾಲು ನಡೆಯೋಕ್ಕೆ ಬರೋದಿಲ್ಲ ಅಂತ. ಹಾಗಾಗಿ ಅದಕ್ಕೆ ತಕ್ಕಂತೆ ಅರ್ಥ ಮಾಡಬೇಕು. ಪೀತೋದಕ ಅಂದರೆ ನೀರು ಕುಡಿಯೋಷ್ಟು ಕುಡಿದಿದೆ, ಇನ್ನು ನೀರು ಕುಡಿಯೋ ಆಟ ಏನೂ ಇಲ್ಲ ಆ ಹಸುವಿಗೆ ಅಂತ. ಅಂದರೆ ಜೀವನ ಮುಗಿತಾ ಬಂದಿದೆ ಅಂತ. ಜಗದತೃಣ ಹುಲ್ಲು ತಿನ್ನೋಷ್ಟು ತಿಂದಿದೆ, ಇನ್ನು ಹುಲ್ಲು ತಿನ್ನೋಕೆ ಹಲ್ಲು ಇಲ್ಲ ಅದಕ್ಕೆ, ತಿಂದು ಜೀರ್ಣ ಆಗೋ ಪರಿಸ್ಥಿತಿಯೂ ಇಲ್ಲ ಅಂತ. ದುಗ್ಧ ದೋಹ ಹಾಲು ಕರಿಯೋಷ್ಟು ಕರೆದಾಗಿದೆ, ಅದು ಖಂಡಿತ ಇನ್ನು ಕರು ಹಾಕೋದಿಲ್ಲ, ಹಾಲು ಕೊಡೋದಿಲ್ಲ, ಇನ್ನು ಹೋಗೋದೊಂದೇ ಬಾಕಿ ಅಂದಮೇಲೆ ಅದನ್ನು ದಾನ ಮಾಡ್ತಾ ಇರೋಂಥದ್ದು ಅಂತ. ಅದು ಆ ಮಗುವಿಗೆ ಸಹನೆ ಆಗಲಿಲ್ವಂತೆ ಅಂತ. ಆ ಮಗು ಕೇಳಿದ್ದು ನಚಿಕೇತ, ನನ್ನನ್ನು ಯಾರಿಗೆ ಕೊಡ್ತೀಯ ಅಂತ, ನನ್ನನ್ನು ಯಾರಿಗೆ ದಾನ ಮಾಡ್ತೀಯ ಅಂತ. ಅದರ ಅರ್ಥ ಏನು ಅಂದರೆ, ನಿನಗೆ ಯಾವುದು ಇಷ್ಟವೋ ಅದನ್ನು ತ್ಯಾಗ ಮಾಡು ಅಂತ. ಬೇಡವಾದ್ದನ್ನು ಕೊಟ್ಟು ಅದಲ್ಲ ಅಂತ. ಒಂದಷ್ಟು ಕಸ ಗುಡಿಸಿ ಪಕ್ಕದ ಮನೆ ತೊಗೊಂಡು ದಾನ ಅಂತ ಕೊಟ್ಬಿಡೋದಲ್ಲ ಅಂತ. ನಿಮಗೆ ಇದು ಗುರುಗಳು ಹೇಳಿದ್ದಾರೆ ತ್ಯಾಗ ಮಾಡಬೇಕಂತೆ. ಹಾಗಾಗಿ ದಿನಾ ಬೆಳಗ್ಗೆ ಕಸ ಗುಡಿಸೋದು, ಕಸ ತಗೊಂಡೋಗಿ ನಿಮಗೆ ಅಂತ ಅದಲ್ಲ ಅಂತ. ರಸವನ್ನು ಕೊಡು, ಇಷ್ಟವಾಗಿದ್ದನ್ನು ಕೊಡು, ಬೇಕು ಅಂತ ಇರೋದನ್ನು ಕೊಡು ಅಂತ, ಆ ಮನಸ್ಸು ಬಿಟ್ಕೊಡ್ಬೇಕು ಅಂತ. ಆಗ ಅದು ನಾವು ಹೇಳಿದ್ದೆಲ್ಲ ಸಲ್ಲುವಂಥದ್ದು ಅದಕ್ಕೆ ಅಂತ. ಇಲ್ಲದಿದ್ದರೆ ನಾವು ಹೇಳಿದ್ದು ಯಾವುದು ಕೂಡ ಅದಕ್ಕೆ ಸಲ್ಲೋದಿಲ್ಲ. ಅಂಥ ತ್ಯಾಗವನ್ನು ಎಷ್ಟು ಸಾಧ್ಯವೋ ಅಷ್ಟು, ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಹೆಚ್ಚು ತ್ಯಾಗವನ್ನು ಮಾಡೋಣ. ಅದೇ ನಿಜವಾದ ಜಾಣತನ, ಮುಂದಕ್ಕೆ ಶ್ರೇಯಸ್ಸು. ಇಲ್ಲಿಯೂ ಕೂಡ ಯಾರು ತ್ಯಾಗ ಮಾಡ್ತಾ ಇರ್ತಾರೋ ಅವನಿಗೆ ಲೋಕವೇ ಅವನಿಗೆ ನತಮಸ್ತಕವಾಗ್ತದೆ, ಇಡೀ ಸಮಾಜ ಅವನನ್ನು ಪ್ರೀತಿ ಮಾಡ್ತದೆ. ಹಾಗಾಗಿ ಇಲ್ಲಿಯೂ ಸಲ್ತಾನೆ ಅವನು, ಅಲ್ಲಿಯೂ ಸಲ್ತಾನೆ. ಅಂಥ ತ್ಯಾಗದ ಹಾದಿ ಎಲ್ಲರಿಗೂ ತೆರೆಯಲಿ ಎಂಬುದಾಗಿ ಹೇಳಿ ಈ ದಿನದ ಸೇವೆ ಮಾಡಿರ್ತಕ್ಕಂಥ ನಮ್ಮ ಸಾಗರ ಮಂಡಲವನ್ನು, ತದಂತರ್ಗತವಾಗಿರ್ತಕ್ಕಂಥ ಆವಿನಹಳ್ಳಿ, ಕೇರಿ, ಸಾಗರ ಪೂರ್ವ ಮತ್ತು ಪಶ್ಚಿಮ ವಲಯಗಳನ್ನು, ಆ ವಲಯಗಳ ಎಲ್ಲ ಭಕ್ತರನ್ನು ಪ್ರೀತಿಯಿಂದ ಹರಿಸ್ತೇವೆ. ನಿಮಗೆಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.